Congress ಸರ್ಕಾರದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಸಚಿವ ಕೆ ಎನ್ ರಾಜಣ್ಣ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ನೋಡಿ, ಈ ಸ್ಟೇಟ್ಮೆಂಟ್ಗೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿದ್ದಾರೆ. ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ, ಹೌದು ನಿಜ ರಾಜಣ್ಣ ಅವರು. ಆದ್ರೆ ಇಂಥದ್ದೇ ಬದಲಾವಣೆ ಆಗುತ್ತೆ ಅಂತ ಎಲ್ಲೂ ಹೇಳಿಲ್ವಲ್ಲ, ಸಣ್ಣ ಪುಟ್ಟ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ ಅಷ್ಟೇ ಅಂತ ರಾಜಣ್ಣ ಅವರ ಹೇಳಿಕೆಗೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹಮತಿಯನ್ನ ವ್ಯಕ್ತಪಡಿಸಿದ್ದಾರೆ. ಅದನ್ನ ನೀವು ಹೇಗೆ ಬೇಕೋ ಹಾಗೆ ಬರೆದುಕೊಂಡ್ರೆ ಹೇಗೆ? I am not a journalist ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬರ್ತಾ ಇರೋದು ಹೌದು, ಪಕ್ಷದಲ್ಲಿ ಸಮಸ್ಯೆ ಇರುವ ಕಾರಣಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಹೇಗೆ? ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯ ಇದೆ ಅಂತ ನಿಮ್ಗೆ ಯಾರು ಬಂದು ಹೇಳಿದ್ದು? ಮಾಧ್ಯಮಗಳ ವಿರುದ್ಧವೂ ಸಹ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ.
ಏನ್ ಮಾಡಕ್ ಏನ್ ಹೇಳಿದಾನೆ, ಬೆಳವಣಿಗೆ ಆಗ್ಬಹುದು ಅಂತ.
ಆಗುತ್ತೆ ಅಂತ ಹೇಳಿದ್ದಾರೆ ಸರ್ ರಾಜಣ್ಣ ಅವರು ಸರ್.
In English, sir.
See, no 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 there are developments ಅಂತ ಹೇಳಿದ್ದಾರೆ.
He has said that there are power centers to four power. Yes, sir.
It doesn't mean ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲಲ್ಲ. ಆ ಹಿಂಗೆ ಆಗಿತ್ತೆ ಅಂತ ಹೇಳಿದಾರ?
ಇಲ್ಲ. So how do we
ನೀವು ನೀವು ಊಹೆ ಮಾಡ್ಕೊಂಡು ಹಿಂಗ ಹಿಂಗೆ ಬರೆದ್ರೆ ಏನ್ ಮಾಡಕ್?
so how do we interpret his statement, sir? Then how do we
Sir, power ಸೆಂಟರ್ಗಳು ಇದಾವೆ ಅಂತ ಹೇಳ್ತಿದಾರಲ್ಲ sir.
See, it is better to ignore it.
ಆಗುತ್ತೆ ಅಂತ ಹೇಳಿದ್ದಾರೆ ಸರ್ ರಾಜಣ್ಣ ಅವರು ಸರ್.
ಏನ್ ಹೇಳಿದಾನೆ, ಬೆಳವಣಿಗೆ ಆಗ್ಬಹುದು ಅಂತ.
In English, sir.
See, no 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 there are developments ಅಂತ ಹೇಳಿದ್ದಾರೆ.
He has said that there are power centers to four power. Yes, sir.
It doesn't mean ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲಲ್ಲ. ಆ ಹಿಂಗೆ ಆಗಿತ್ತೆ ಅಂತ ಹೇಳಿದಾರ?
ಇಲ್ಲ. So how do we
ನೀವು ನೀವು ಊಹೆ ಮಾಡ್ಕೊಂಡು ಹಿಂಗ ಹಿಂಗೆ ಬರೆದ್ರೆ ಏನ್ ಮಾಡಕ್?
so how do we interpret his statement, sir? Then how do we
Sir, power ಸೆಂಟರ್ಗಳು ಇದಾವೆ ಅಂತ ಹೇಳ್ತಿದಾರಲ್ಲ sir.
See, it is better to ignore it.
ಆಗುತ್ತೆ.